ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಇವತ್ತು ಯಾವ ಸುದ್ದಿಯನ್ನ ನಿಮಗೆ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ, ನಿಮ್ಮಲ್ಲಿ ಕೆಲವರು ಅದನ್ನ ಕೇಳಿ ಅಲ್ಲ ಇದರಿಂದ ನಮ್ಗೆ ಏನು ಪ್ರಯೋಜನವಾಗಲಿದೆ, ಇದರಿಂದ ದೇಶದಲ್ಲಿನ ಶ್ರೀಮಂತರಿಗಷ್ಟೇ ಲಾಭವಾಗಲಿದೆ, ನಮಗೇನು ಬೆನಿಫಿಟ್ ಸಿಗ್ತದೆ ಅಂತ ಹೇಳಬಹುದು. ಸೊ ಗೆಳೆಯರೇ, ನಿಮ್ಗೆ ಹೇಳೋದಾದ್ರೆ ಈ ಸುದ್ದಿಯ ಒಂದು ಪರಿಣಾಮವು ಇಂಡೈರೆಕ್ಟ್ ಆಗಿ ದೇಶದ ಪ್ರತಿಯೊಂದು ವ್ಯಕ್ತಿಯ ಮೇಲೆ ಬೀಳಲಿದೆ. ಅದಕ್ಕಾಗಿಯೇ ಈ ಸುದ್ದಿ ಕೆಲವು ಶ್ರೀಮಂತರ ಅಥವಾ ದೇಶದ ದೊಡ್ಡ ಕಂಪನಿಗಳದಷ್ಟೇ ಅಲ್ಲ, ಇದನ್ನು ಹೊರತು ಈ ಸಂತೋಷದ ಸುದ್ದಿಯು ದೇಶದ ಎಲ್ಲ ಜನರಿಗಾಗಿಯೇ ಇದೆ. ನಿಮಗೂ ಕೂಡ ಇದು ನೇರವಾಗಿ ಇಂಪ್ಯಾಕ್ಟ್ ಮಾಡ್ತದೆ. ಸೊ ಅದು ಹೇಗೆ ಅನ್ನೋದನ್ನ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಈ ಸುದ್ದಿ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಸೊ ನೋಡಿ ಗೆಳೆಯರೆ, ಮೊಟ್ಟ ಮೊದಲಿಗೆ ಸಂತೋಷದ ಸುದ್ದಿ ಏನಾಗಿದೆ ಅಂದ್ರೆ, ಭಾರತದ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಭಾರತದ ಷೇರು ಮಾರುಕಟ್ಟೆಯು ಇತಿಹಾಸದಲ್ಲಿ ಮೊದಲ ಬಾರಿಗೆ ನಾಲ್ಕುನೂರು ಲಕ್ಷ ಕೋಟಿ ರೂಪಾಯಿಯ ಮಾರ್ಕನ್ನ ಮುಟ್ಟಿದೆ. ಅಂದ್ರೆ ಭಾರತದ ಸ್ಟಾಕ್ ಮಾರ್ಕೆಟ್ನ ವ್ಯಾಲ್ಯೂವು ನಾಲ್ಕುನೂರು ಲಕ್ಷ ಕೋಟಿ ರೂಪಾಯಿಯನ್ನ ದಾಟಿ ಹೋಗಿದೆ. ಆದಾಗ್ಯೂ ಯಾರಿಗೇನು ಇದು ಅರ್ಥ ಆಗ್ತಾ ಇಲ್ಲ, ಅವರಿಗೆ ಇದನ್ನ ಬಹಳ ಈಸಿಯಾಗಿ ತಿಳಿಸುವ ಪ್ರಯತ್ನವನ್ನ ಮಾಡ್ತೇನೆ. ಸೊ ನೋಡಿ ಗೆಳೆಯರೆ, ದೇಶದ ಎಲ್ಲಾ ಕಂಪ್ನಿಗಳ ಷೇರು ಭಾರತದ ಸ್ಟಾಕ್ ಮಾರ್ಕೆಟ್ B S E ಒಳಗೆ ಲಿಸ್ಟೆಡ್ ಇದೆ. ಅಂದ್ರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಲಿಸ್ಟೆಡ್ ಇದೆ. ಇದರಿಂದ ನೀವು ಎಲ್ಲಾ ಕಂಪ್ನಿಗಳ ಷೇರುಗಳನ್ನ ಖರೀದಿಸಬಹುದು ಹಾಗೂ ಮಾರಬಹುದು. ದೇಶದಲ್ಲಿ ಈ ಎಲ್ಲಾ ಕಂಪ್ನಿಗಳ ಒಂದು ವ್ಯಾಲ್ಯೂ ಇರ್ತದೆ. ಅಂದ್ರೆ ಕೆಲವು ಕಂಪನಿ ನೂರು ಕೋಟಿ ರೂಪಾಯಿ, ಕೆಲವು ಸಾವಿರ ಕೋಟಿ ರೂಪಾಯಿ, ಇನ್ನು ಕೆಲವು ಒಂದು ಲಕ್ಷ ಕೋಟಿ ರೂಪಾಯಿ ಆಗಿರ್ತವೆ. ಸೊ ಈ ಎಲ್ಲ ಕಂಪ್ನಿಗಳ ವ್ಯಾಲ್ಯೂವಿಂದ ಅದನ್ನು ಜೋಡಿಸುವ ಮೂಲಕ ಇದರ ಬೆಲೆ ಇರುವುದನ್ನ ಪಡೆಯಲಾಗಿದೆ. ಅಂದ್ರೆ ನಮ್ಮ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಇರುವ ಎಲ್ಲ ಕಂಪ್ನಿಗಳಲ್ಲಿ ಅಂದ್ರೆ ಅವೆಲ್ಲದವರ ಕಂಪ್ನಿಗಳ ವ್ಯಾಲ್ಯೂ ನಾಲ್ಕುನೂರು ಲಕ್ಷ ಕೋಟಿ ರೂಪಾಯಿ ದಾಟಿ ಹೋಗಿದೆ. ಇದಷ್ಟೇ ಅಲ್ಲದೆ ಇದರೊಂದಿಗೆ ಇನ್ನೊಂದು ಸುದ್ದಿಯು ಹೊರಬಂದಿದೆ. ಸ್ಕ್ರೀನ್ ಮೇಲೆ ನೀವು ಅದನ್ನ ನೋಡ್ತಾ ಇರ್ಬೋದು. ಇದನ್ನ ಅಮೆರಿಕಾದ news agency N B C ಜಾರಿಗೆ ಮಾಡಿದ್ದು. ಇದರಲ್ಲಿ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಎನಲಿಸ್ಟ್ ಅನುಸಾರ ಭಾರತದಲ್ಲಿ ಸ್ಟಾಕ್ ಮಾರ್ಕೆಟು ಬರುವಂತ ಇಪ್ಪತ್ತು ವರ್ಷಗಳ ಒಳಗೇನೆ ಕಡಿಮೆ ಅಂದ್ರೂ ಹತ್ತು ಪಟ್ಟರಷ್ಟು ಹೆಚ್ಚಾಗಬಹುದು. ಹಾಗೂ ಇದರೊಂದಿಗೇನೆ ಇನ್ನು ಏನು ಊಹಿಸಲಾಗುತ್ತಿದೆ ಅಂದ್ರೆ, ಬರುವಂತ ಇಪ್ಪತ್ತು ವರ್ಷಗಳಲ್ಲಿ ಭಾರತದ ಸ್ಟಾಕ್ ಮಾರ್ಕೆಟ್ ಬಹುತೇಕ ನಲವತ್ತು ಟ್ರಿಲಿಯನ್ ಡಾಲರ್ನ ವ್ಯಾಲ್ಯೂಯೇಷನ್ ಅನ್ನ ದಾಟಿ ಹೋಗಲಿದೆ ಅಂತ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ ಜೆಫ್ರೀಸ್ ಅನ್ನೋ ಹೆಸರಿನ ಇನ್ನೊಂದು ಏಜೆನ್ಸಿ ಇದೆ. ಸ್ಕ್ರೀನ್ ಮೇಲೆ ನೀವು ನೋಡಿ, ಇವರು ಎರಡ್ ಸಾವಿರದ ಮೂವತ್ತರವರೆಗೆ ಭಾರತದ ಸ್ಟಾಕ್ ಮಾರ್ಕೆಟ್ ಹತ್ತು ಟ್ರಿಲಿಯನ್ ಅನ್ನು ಕೂಡ ದಾಟಿ ಹೋಗಲಿದೆ ಅಂತ ಹೇಳಿದ್ದಾರೆ. ಆದ್ರೆ ಇದನ್ನ ನೋಡುತ್ತಾ ನಿಮ್ಮಲ್ಲಿ ಬಹಳಷ್ಟು ಜನರು ಹೇಳಬಹುದು, ಅಲ್ಲ ಇದರಿಂದ ನಮ್ಗೇನು ಲಾಭವಿದೆ, ಇದರಿಂದ ಇದರ ಮಾಹಿತಿ ಇರುವಂತ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹಣ ಹೂಡಿಕೆ ಮಾಡುವವರಿಗೆ ಲಾಭವಾಗ್ತದೆ, ಇದನ್ನ ಹೊರತು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟೆಡ್ ಇರುವಂತ ಕಂಪನಿಗಳಿಗೆ ಲಾಭವಾಗ್ತದೆ, ಆದ್ರೆ ಇದರಿಂದ ಸಾಮಾನ್ಯ ಜನರಿಗೆ ಏನ್ ಕೊಡೋದು ತಗೊಳ್ಳೋದಿದೆ. ಸೊ ಗೆಳೆಯರೆ, ನಿಮ್ಗೆ ಹೇಳೋದಾದ್ರೆ ನಿಮ್ಮೆಲ್ಲರ ಮೇಲೂ ಕೂಡ ಇದರ ಒಂದು ಪರಿಣಾಮ ಬೀಳ್ತದೆ. ಅದು ಹೇಗಂದ್ರೆ, ಆಕ್ಚುಲಿ ಯಾವುದೇ ದೇಶದ ಸ್ಟಾಕ್ ಮಾರ್ಕೆಟ್ ಹೆಚ್ಚಾದಾಗ ಎಲ್ಲಕ್ಕಿಂತ ದೊಡ್ಡ ಡ್ರೈವಿಂಗ್ ಫ್ಯಾಕ್ಟರ್ ಅದರಲ್ಲಿ ವಿದೇಶಿ ಹೂಡಿಕೆ ಆಗಿರ್ತದೆ. ಅಂದರೆ ವಿದೇಶಿ ಕಂಪನಿಗಳಿರುವಂತಹ ವಿದೇಶಿ ಹೂಡಿಕೆದಾರರು, ವಿದೇಶಿ ಮ್ಯೂಚುವಲ್ ಫಂಡ್ ಇರುವಂತಹವರು ನಮ್ಮ ದೇಶದ ಕಂಪನಿಗಳಲ್ಲಿ ಅವರು ತಮ್ಮ ಹಣವನ್ನು ಹೂಡಿಕೆ ಮಾಡುತ್ತಿದ್ದಾರೆ. ಈ ಕಾರಣದಿಂದಾಗಿಯೇ ಅವರ ಶೇರ್ನ ವ್ಯಾಲ್ಯೂ ಹೆಚ್ಚಾಗುತ್ತದೆ. ಯಾವಾಗ ಶೇರ್ನ ವ್ಯಾಲ್ಯೂ ಹೆಚ್ಚಾಗ್ತದೆ, ಆಗ ಶೇರ್ ಮಾರ್ಕೆಟ್ನ market cap ಏರಿಕೆ ಆಗುತ್ತದೆ. ಅಂದರೆ ಬಹಳಷ್ಟು ಏಜೆನ್ಸಿಗಳು ಕೂಡ ಭಾರತದ ಸ್ಟಾಕ್ ಮಾರ್ಕೆಟು ಬರುವಂಥ ಇಪ್ಪತ್ತು ವರ್ಷದಲ್ಲಿ ನಲವತ್ತು ಟ್ರಿಲಿಯನ್ ದಾಟಿ ಹೋಗಲಿದೆ ಅನ್ನೋದನ್ನ ಹೇಳುತ್ತಿದೆ. ಸೊ ಇದರಿಂದ ಆಗ ಇದರ ಹಿಂದಿನ ವಿದೇಶಿ ಹೂಡಿಕೆಯೇ ಎಲ್ಲಕ್ಕಿಂತ ದೊಡ್ಡ ಡ್ರೈವಿಂಗ್ ಫ್ಯಾಕ್ಟರ್ ಆಗಿರಲಿದೆ. ಭಾರತದ ಕಂಪನಿಗಳಿಗೆ ಜಗತ್ತಿನಾದ್ಯಂತ ಹಣ ಸಿಗುತ್ತದೆ. ನಮ್ಮ ಕಂಪನಿಗಳು ಆ ಹಣದಿಂದ ಹೊಸ ಹೊಸ ಪ್ಲಾಂಟನ್ನು ಓಪನ್ ಮಾಡ್ತಾರೆ. ಆ ಹಣದಿಂದ ತಮ್ಮ ಕಂಪನಿಗಳನ್ನು ಎಕ್ಸ್ಪಾಂಡ್ ಮಾಡುತ್ತಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಜಗತ್ತಿನಾದ್ಯಂತ ಹೆಚ್ಚು ಎಕ್ಸ್ಪೋರ್ಟ್ ಮಾಡುತ್ತಾರೆ. ಹಾಗೂ ಎಕ್ಸ್ಪೋರ್ಟ್ ಯಾವಾಗ ಆಗ್ತದೆ, ಆಗ ಫ್ಯಾಕ್ಟ್ರಿಗಳು ಕೂಡ ಹೆಚ್ಚು ಓಪನ್ ಆಗುತ್ತವೆ. ಸೊ ಹೆಚ್ಚಿನ ಪ್ರೊಡಕ್ಷನ್ ಆದಾಗ ಡೆಫಿನೆಟ್ಲಿ ಇದರಿಂದ ಆಗ ಕಂಪ್ನಿಗಳಿಗೆ ಕೆಲಸಗಾರರ ಬಹಳಷ್ಟು ಅವಶ್ಯಕತೆ ಬೀಳುತ್ತದೆ. ಬಹಳಷ್ಟು ಎಂಪ್ಲಾಯ್ಗಳು ಬೇಕಾಗಿರುತ್ತದೆ. ದೊಡ್ಡ ದೊಡ್ಡ ಆಫೀಸ್ಗಳು ಓಪನ್ ಆದಾಗ ಆಗ ಕಂಪ್ನಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೊಫೆಷನಲ್ ಜನರ ಅವಶ್ಯಕತೆಯೂ ಬೀಳಲಿದೆ. ಅಂದರೆ ಇದರಿಂದ ನೇರವಾಗಿ ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗಲಿದೆ. ಇದನ್ನು ಹೊರತು ನಮ್ಮ ದೇಶದಲ್ಲಿ ಪ್ರೊಡಕ್ಷನ್ ಹೆಚ್ಚಾದಾಗ, ಎಕ್ಸ್ಪೋರ್ಟ್ ಹೆಚ್ಚಾದಾಗ ಆಗ ಸರ್ಕಾರಕ್ಕೆ ಇದರಿಂದ ಬೃಹತ್ ಪ್ರಮಾಣದಲ್ಲಿ ಟ್ಯಾಕ್ಸ್ ಸಿಗ್ತದೆ. ಹಾಗೂ ಟ್ಯಾಕ್ಸ್ ಸಿಕ್ಕಾಗ ಸರ್ಕಾರವು ಡೆವಲಪ್ಮೆಂಟ್ನ ಕೆಲಸ ಹೆಚ್ಚು ಮಾಡುತ್ತದೆ, ಇನ್ಫ್ರಾಸ್ಟ್ರಕ್ಚರನ್ನು ಮತ್ತಷ್ಟು ಹೆಚ್ಚಿಗೆ ಮಾಡುತ್ತದೆ. ಅಂದರೆ ಹೀಗೆ ನೋಡೋದಾದರೆ ಪೂರ್ತಿ ಅರ್ಥವ್ಯವಸ್ಥೆಯಲ್ಲಿ ಇದರ ಬೆನಿಫಿಟ್ ಮೇಲಿಂದ ಹಿಡಿದು ಕೆಳಗೆ ಕೂತಿರುವಂಥ ಪ್ರತಿಯೊಂದು ವ್ಯಕ್ತಿಗಳಿಗೆ ಸಿಗುತ್ತದೆ. ಅದು ಡೈರೆಕ್ಟ್ ಆಗಿರಲಿ ಅಥವಾ ಇಂಡೈರೆಕ್ಟ್ ಆಗಿರಲಿ. ಇದರರ್ಥ ನೀವೆಲ್ಲರೂ ಇದಕ್ಕೆ ಕನೆಕ್ಟೆಡ್ ಇದ್ದೀರಿ. ಆದಾಗ್ಯೂ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ಖಂಡಿತ ನಮಗೆ ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇನೆ. ಈ ವಿಡಿಯೋನ ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ತಮ್ಗೆಲ್ರಿಗೂ ಧನ್ಯವಾದಗಳು. ನಮಸ್ಕಾರ.